ನಾನು ಶಿವಯೋಗಪ್ಪ ತಂದೆ ಭೀಮರಾಯ ನಾಟಿಕರ್. ಈ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಂದೂರ ಬಿ ವ್ಯವಸಾಯ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜರುಗಿದ ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಆದರೆ ನನ್ನ ಎದುರೇ ಸ್ಪ- ಸ್ಪರ್ಧಿಸುವ ಸೈಯದ್ ಅಕ್ಬರ್ ಹುಸೇನಿ ಅವರು ಆ, ಪತ್ರಿಕಾಗೋಷ್ಠಿಯಲ್ಲಿ ಆ, ಸುಳ್ಳು ಸುಳ್ಳು ಆಪಾದನೆ ನಿನ್ನೆ ಕೊಟ್ಟಿದ್ದಾರೆ. ಅದಕ್ಕೆ ಆ ಸುಳ್ಳು ಆಪಾದನೆಯನ್ನು ಬಿ ಬಿ ಜೆ ಪಿದವರಿಗೆ ಓಟ್ ಹಾಕಿದ್ದಾರೆ ಅಂತ ಸುಳ್ಳು ಆಪಾದನೆ ಕೊಟ್ಟಿದ್ದಾರೆ. ಅದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅದು ಇಲ್ಲ. ನಾನು ನಿಷ್ಠಾವಂತ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ, ಹೌದಾ? ಇನ್ನೊಂದೇನು, ಅವರು ನಲ್ವತ್ತು ವರ್ಷದಿಂದ ದುಡ್ದಿನ ಅಂತ ಪ್ರತಿಷ್ಠೆಯಲ್ಲಿ ಹೇಳಿದ್ದಾರೆ. ನಲ್ವತ್ತು ವರ್ಷದಿಂದ ದುಡ್ದಿದ್ರೆ, ನಲ್ವತ್ತು ವರ್ಷದಿಂದ ದುಡಿದ್ರೆ ಮತ್ತು ಅವು ಮತ್ತೆ ಇದು ಬಿ ಜೆ ಪಿ ಮತ್ತೆ ಮೂರು ಸಾವಿರ ಮನೆ ಮನೆಗೆ ಅದಲ್ರಿ, ಆಫೀಸ್ ಆಫೀಸ್ ಮನೆಗೆ ಅದಲ್ರಿ. ಮತ್ತು ನಲ್ವತ್ತು ವರ್ಷ ಎಲ್ಲಿ ಇದು ದುಡಿದ್ರು ಅವ್ರು ಬಿಟ್ಟು ಎಷ್ಟು ಸುಮಾರು ವರ್ಷ ಆಯಿತು ಅದು ನಮ್ಗೆ ಗೊತ್ತಿಲ್ಲ, ಅವ್ರು ಬಿಟ್ಟಿದ ವಿಷಯ. ಅದಕ್ಕೆ ನನಗೆ ಏನು ಹೆಮ್ಮೆ ಪಡ್ತಾ ಇದೆ ಅಂದ್ರೆ, ಸೈಯದ್ ಅಕ್ಬರ್ ಹುಸೇನಿಯವರು ನಲ್ವತ್ತು ವರ್ಷದಿಂದ ನಮ್ಮ ಪಾರ್ಟಿಗಾರ ಅಂದ್ರೆ ನಮ್ಗೆ ಏನೋ ಖುಷಿ ಆಗ್ತಾ ಇದೆ. ಅದಕ್ಕೆ ಯಾವುದು ಇನ್ನೊಂದೇನು ಆಪಾದನೆ ಕೊಟ್ಟಿದ್ದಾರೆ ಸಾಹೇಬ, ನಮ್ಮ ಉಸ್ತುವಾರಿ ಸಚಿವ ಖರ್ಗೆ ಸಾಹೇಬ್ರವರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಸೋಮಶೇಖರ್ ಗೋನಾಕ್ ಅವರು ತಂದು ಬಿ ಜೆ ಪಿದವರಿಗೆ ಓಟ್ ಹಾಕ್ಸ್ಯಾರ ಅಂತಂದಾರೆ. ಇವ್ರೇನು ಅಲ್ಲೇನು ಕೈ ಹಿಡ್ದು ಹಾಕ್ಸ್ಯಾರ ಏನು ನೋಡ್ಯಾರ ಅದು ಗೊತ್ತಿಲ್ಲ. ಅವ್ರ ಬಲ್ಲಿನೂ ಆರವ, ನನ್ನ ಬಲ್ಲಿನೂ ಆರವ, ಪಕ್ಷದಾಗ ಅವ್ರ ಬಲ್ಲಿನೂ ಆರವ ನೋಡಿ. ಅದು ಏನು ನಿಂಬಲ್ಲಿ ಆರಿದ್ದು ಅಂದ್ರೆ ನೀವು ಒಟ್ಟಿಗೆ ಮಾಡಬಾರ್ದಿತ್ತು, ನೀವು ಕೈ ಎತ್ಕಿಸಿಂದ ನಮ್ದು ಆಗ್ಯದ ಸ್ಪರ್ಧೆ ಅಂತ ಹೇಳ್ಬಾರ್ದಿತ್ತು. ವೋಟಿಂಗ್ ಮಾಡಿಸನ್ನೋರು ಅವರೇ, ಚುನಾವಣೆ ಫಸ್ಟ್ ನಾಮಿನೇಷನ್ ಹಾಕೋರು ಅವರೇ, ಹಾಂ ಆಫೀಸ್ ಲೆವೆಲಿಗೆ ಬಂದು ನಮಗೆ ಓಟ್ ಹಾಕಂದವ್ರು ಅವರೇ ಇಲ್ಲಿ ಜಿಲ್ಲಾ ಜಿಲ್ಲಾ ಬ ಇದಕ್ಕೆ. ಮತ್ತು ಇಷ್ಟೆಲ್ಲ ಆದ್ಮ್ಯಾಕ ನಾವು ಅವ್ರು ತುಂಬಿದ ಮ್ಯಾಕೆ ನಾವು ನಾಮಿನೇಷನ್ ತುಂಬಿ ನಾಮಿನೇಷನ್ ತುಂಬಿ ಅದು ಯಾರ್ದು ದೈವ ಏನು ಸುದ್ದಿ ಆರ್ ಆರ್ ಈಕ್ವಲ್, ಅದು ಇವರೇ ಹಾಕ್ಯಾರಂತ ನಮ್ಗೆ ಇದಲ್ಲ. ಅದು ಅದ್ರ ವಿಡಿಯೋ ಸಮೇತ ನನ್ನ ನಮ್ಮ ಹತ್ರವ ಅದು. ಯಾಕಂದ್ರೆ ಅವತ್ತು ಚುನಾವಣೆ ಚುನಾವಣೆ ಇದು ಇದ್ರ ದಿನ ವಿಡಿಯೋಸ್ ಓಟು ಒಬ್ಬೊಬ್ಬರು ಹಾಕಿದ್ದು ಮಾಡಿದ್ದು ಎಲ್ಲ ನಮ್ಮಲ್ಲಿ ಅವ. ಮತ್ತು ಈಗ ಆರ್ ಸಿ ಬಂದ್ಮ್ಯಾಗ ಇಬ್ರಿಗೆ ಈಕ್ವಲ್ ಆಗ್ಯಾವ, ಯಾರು ಹಾಕ್ಯಾರ ನಮ್ಗೆ ಗೊತ್ತಿಲ್ಲ. ಇನ್ನು ಅವರು ಅವ್ರ ಕಡೆದೂ ಒಬ್ಬ ಇದ್ರು ನಮ್ಮಲ್ಲಿ, ಅವ್ರು ಹಾಕ್ಯಾರಂತ ನಾ ಇನ್ನ ಬಿ ನಾನು ನಾನು ಸತ್ಯವ್ರು ಹೇಳ್ತೀನಿ, ಅವ್ರು ಹಾಕ್ಯಾರ ಅಂತ ಹೇಳ್ತೀನಿ. ಮತ್ತು ಈಗ ಆಫೀಸರ್ ಪ್ರಿಯಾಂಕಾ ಸಾಬ್ ಮ್ಯಾಲ ಮತ್ತು ಗೋವಿನಾಥ್ ಸಾಹೇಬ್ರ ಮೇಲೆ ಇದು ಸುಮ್ ಸುಳ್ಳು ಸುಳ್ಳು ಆಪಾದನೆ ಕೊಡ್ತಾರಂದ್ರೆ ಇದು ಅವ್ರಿಗೆ ಹಿಡಿಸಲಾದ ಮಟ್ಟಿಗೆ ಅಂತ ನನಗೆ ಅನಿಸ್ತಾ ಇದೆ.
ಇದು ಆರ್ ಆರ್ ಈಕ್ವಲ್ ಆದ್ಮ್ಯಾಕ ಆರ್ ಆರ್ ಈಕ್ವಲ್ ಆದ್ಮ್ಯಾಕ ಮತ್ತು ಅವ್ರಿಗೆ ಇದಿತ್ತು. ಈಗ ಆಲ್ರೆಡಿ ಮತ್ತೆ ಒಂದು ಚಿಟ್ಟಿ ಡ್ರಾ ಮಾಡಿದ್ರು, ಒಂದು ಚಿಟ್ಟಿ ಎಲ್ಲಪ್ಪ ಆರ್ ಆರ್ ಆಗ್ಯಾವ ಈಕ್ವಲ್ ಆಗ್ಯಾವ, ನಾನೇ ಅರ್ಧ ಅರ್ಧ ಮಾಡಮು ಅದೊಂದು ಮಾತು ಹೇಳಿದ್ರೆ ನಮಗೊಂದು ನಮಗೂ ಸಂತೋಷ ಆಯಿತು. ಮತ್ತು ಅದನ್ನೂ ಇಲ್ಲ, ಲಕ್ ಲಕ್ಕಿ ಡ್ರಾದಾಗ ನಮ್ಗೆ ಒಂದು ಸಣ್ಣ ವ್ಯಕ್ತಿಗೆ ನಮ್ಗೆ ಆರ್ ಸಿ ಬಂತ ದೇವರು ನಮ್ಗೆ ಕಣ್ಣು ತೆರೆದಾನಂತ ಅರ್ಥ ಇದಕ್ಕೆ, ನಮ್ಮ ಕಣ್ಣು ದೇವ್ರು ತೆರೆದಾನಂತ ಅರ್ಥ. ಮತ್ತು ಸುಳ್ಳು ಸುಳ್ಳೇ ಇದು ಏನು ಏನು ಚೀಟಿಂಗ್ ಆಗಿಲ್ಲ, ಏನು ಎಲೆಕ್ಷನ್ದಾಗ ಒಬ್ರಿಗೆ ಒಟ್ಟು ಒಬ್ಬರು ಮಾಡಿಲ್ಲ, ಏನೂ ಮಾಡಿಲ್ಲ, ಸುಳ್ಳೇ ಅಪವಾದನ ಕೊಟ್ಟು ಬಿ ಜೆ ಪಿದವರಿಗೆ ಓಟ್ ಹಾಕ್ಯಾರ, ಬಿ ಜೆ ಪಿದವ್ರು ಓಟ್ ಒತ್ತಿ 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 ಹೇಳ್ತದಾರೆ. ಅದೊಂದು ಫೋಟೋ ತಂದಾರೆ, ನಮ್ದೊಂದು ಫೋಟೋ ತಂದು ಓಸು ಮಂದಿಗೆ ತೋರಿಸ್ತಾರೆ ಫೋಟೋದಾಗ, ಈಗ ಬಿ ಜೆ ಪಿದಾಗ ಸೇರ್ಪಡೆ, ನಾವು ಬಿ ಜೆ ಪಿದಾಗ ಸೇರ್ಪಡೆ ಅಂತ ತೋರಿಸ್ತೀರಿ ತೋರಿಸ್ತೀರಿ ಬಿ ಬಿ ಜೆ ಪಿದಾಗ ಸೇರ್ಪಡೆ ಅಂತ ತೋರಿಸ್ತೀರಿ, ನಿಮ್ಮ ಮನೆಗೆ ಅದಲ್ಲ ಅದು, ನಿಮ್ಮ ಮನೆಗೆ ಅದಲ್ರಿ ಪೂರಾನೇ ಆಫೀಸು ನಿಮ್ಮ ಮನೆಗೆ ಅದ. ಒಂದು ಒಂದು ಹತ್ತು ವರ್ಷ ಆಯ್ತು ನಿಮ್ಮ ನಿಮ್ಮ ಪೂರಾ ಅವ್ರ ಕೈ ಅವ್ರ ಕೈಯನ್ನು ಇದು ಇರಿ ನೀವು. ಮತ್ತು ನಮಗೆ ಯಾಕೆ ಆಪಾದನೆ ಕೊಡ್ತೀರಿ? ಒಂದು ಫೋಟೋ ರೀ, ಫೋಟೋ ನಮ್ದು ಒಂದು ಸಮಾಜದ ಇದು ಇತ್ತು ರೀ, ನಮ್ಮ ಸಮಾಜದ ಸಮಿತಿದಿತ್ತು. ಸಮಿತಿದಾಗ ನಾವು ಒಂದು ಇದಕ್ಕೆ ಹೋಗಿದ್ದೆವು, ಚಿಟ್ಟಿ ರೊಕ್ಕ ಕಲೆಕ್ಷನ್ ಮಾಡ್ಲಕ್ಕೆ ಹೋಗಿದ್ದೆವು. ಹೋದಾಗ ಇದೇ ನಮ್ಮ ಅಧ್ಯ ಅಧ್ಯಕ್ಷ ಗುಂಡು ಅಣ್ಣವರು ಅವರು ನಾವೆಲ್ಲ ಕಲ್ತು ಒಂದು ಸಮಿತಿ ಅದ ನಮ್ಮದು ಭೀ, ಕೂಲಿ ಸಮಾಜ ಸಮಿತಿ. ಆ ಸಮಿತಿಯಾಗ ನಾವು ಹೋಗಿದ್ದು ತಪ್ಪು ರೀ, ಅದೊಂದು ಫೋಟೋ ವಿಡಿಯೋ ಮಾಡಿ ಎಷ್ಟು ದೊಡ್ಡದು ಮಾಡಿ ತೋರಿಸ್ತಾರೆ. ಅದಕ್ಕೆ ನಮಗೆ ನಮಗೆ ಆಗಿದ್ದು ಅಧ್ಯಕ್ಷ ಆಗಿದ್ದು ಅವ್ರಿಗೆ ಸಹಿಸೋದು ಆಗಲ್ಲಾಗ್ಯದ, ಫಸ್ಟ್ ಆಫ್ ಆಲ್ ಅದು ಸಹಿಸೋದು ಆಗಲ್ಲಾಗ್ಯದ. ಇಂಥ ಸಣ್ಣವ ಫಸ್ಟ್ ಟೈಮ್ ನಾನು ಐದು ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ ಹಿಂದೆ ಐದು, ಮತ್ತು ಅವ್ರು ಏನಂದರು, ಈ ಅಧ್ಯಕ್ಷತೆ ನೀ ಮಾಡಿದಿ, ನೀನು ಒಳ್ಳೆ ಮನುಷ್ಯ ಇದ್ದಿ, ನೀನು ಇದ್ರಾಗ ನಿಂದೂರು ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನನಗೆ ಊರಾಗ. ಸಪೋರ್ಟ್ ಮಾಡಿ ನನಗೂ ಒಂದು ಭಾಗ್ಯ ಬಂತು. ಫಸ್ಟ್ ಟೈಮೇ ಬಂದಿದ್ದು, ಫಸ್ಟ್ ಟೈಮೇ ಆಗಿದ್ದು, ಫಸ್ಟ್ ಟೈಮೇ ಬಂದಿದ್ದು, ಫಸ್ಟ್ ಟೈಮೇ ಆಗಿದ್ದು. ಇವರು ನಲ್ವತ್ತು ವರ್ಷದಿಂದ ವೋಟಿಂಗ್ನೂ ಮಾಡಿಲ್ಲ, ಇದೇ ಫಸ್ಟ್ ರೀ. ವೋಟಿಂಗ್ ಮಾಡಿದ್ನು ಇದೇ ಫಸ್ಟ್. ಅವರೇ ಬರ್ಕೋಬೇಕು, ಅವರೇ ಚಿಟ್ಟಿ ಬರ್ಕೋಬೇಕು, ಹೆಸರು ಎಣಿಸ್ಕೋಬೇಕು, ಬರ್ದ ಕೇಸಿಂದ ಆರು ಮಂದಿದು ಅವ್ರದ್ದೊಂದು ಸಮಿತಿ ಮಾಡ್ಕೋದು, ಅವರೇ ಅಧ್ಯಕ್ಷ. ಈ ಖಾತಾ ತೆಗೆದು ನೋಡ್ರಿ, ಅವ್ರದ್ದು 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 ಆ್ಯಕ್ಚುಲಿ ಅಂದ್ರೆ ಅವ್ರದ್ದು ನಲ್ವತ್ತು ವರ್ಷದಿಂದ ಹೂರ್ಣ ನಾ ತೆಗಿತೇನೆ ಅಂತ ಅದಕ್ಕೆ ಅವ್ರಿಗೆ ಬ್ಯಾ ಅವ್ರಿಗೆ ತ್ರಾಸ ಅಲತ್ತ, ಭಯ ಅಲತ್ತ ಭಯ ಅಲತ್ತ. ಅದಕ್ಕೆ ಸುಳ್ಳು ಸುಳ್ಳೆ ಆಪಾದನೆ ಮಾಡಿ ಕ ಸಣ್ಣದು ಎಷ್ಟು ಅದ ನೋಡಿ. ಇದು ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ಒಂದು ಸಣ್ಣದು ಇಲ್ಲಿ ಒಂದು ನಂದೂರು ಪಂಚಾಯತಿ ವ್ಯಾಪ್ತಿದಾಗ ಬರ್ತದೆ. ಆಗ ಉಸ್ತುವಾರಿ ಸಾಬಂದು ಹೆಸರು ತೋತಾರಂದ್ರೆ ಭಾಳ ತಪ್ಪು ಅನಿಸ್ತದೆ, ಭಾಳ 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 ತಪ್ಪ. ಇದಕ್ಕೆ ತಾವು ಎಲ್ಲರೂ ಸಹಕಾರ ಮಾಡಿ ಏನು ಇದಕ್ಕೆ ಕ್ರಮ ಕಳ್ಕೋಕ. ಇದು ಒಂದು ವೇಳೆ ಇದು ಕ್ರಮ ಕೈಗೊಳ್ಳಿ ಅಂದ್ರೆ ನಮ್ಮ ಕೂಲಿ ಸಮಾಜದ ಹಾಂ ನಮ್ಮ ಕೂಲಿ ಸಮಾಜದ ಪೂರಾ ಒಕ್ಕಟ್ಟು ಪೂರಾ ಆಲ್ ಈಗ ಒಕ್ಕಟ್ಟು ಮಾಡಿ ಇದು ಉಗ್ರ ಹೋರಾಟ ಮಾಡ್ತೀವಿ ಮಾಡ್ತೀವಿ.
ಶಿವನಗೌಡ ಪಾಟೀಲ್ ನಂದೂರ, ನಂದೂರು ಬಿ ಸೇವಾ ಸಹಕಾರ ಸಂಘದ ನಾನು ಒಬ್ಬ ಮೆಂಬರ್ ಇದ್ದೀನಿ. ಆದರೆ ಈಗ ಇಲ್ಲಿ ಏನು ಹೇಳಕ್ಕೆ ನಿನ್ನೆ ಅವ್ರು ಇದು ಕೊಟ್ಟಿರ್ದಾರ, ಅದು ಪಾರ್ಟಿ ಇದರಲ್ಲಿ ಬರಲ್ಲ.
ಸ್ವಸಹಕಾರ ಸಂಘದಾಗ ವಯ ವೈಯಕ್ತಿಕ ಎಲ್ಲರೂ ಕೂಡಿ ಮಾಡ್ತಾರೆ. ಆದರೆ ಬಿ ಜೆ ಪಿ, ಕಾಂಗ್ರೆಸ್ ದಳ ಯಾವ ಪಾರ್ಟಿ ಬರಲ್ಲ ಇದ್ರಾಗ. ಅವ್ರವ್ರು ಯಾರ್ಯಾರಿಗೆ ಇಷ್ಟ ಬೇಕಾ ಇರ್ತದ ಅವ್ರವ್ರು ಅವರಿಗೆ ಆರಿಸ್ತಾ ಇರ್ತಾರೆ. ನಾವು ನಮಗೆ ಇಷ್ಟ ಆಗಿದ್ದು ನಾವು ಮಾಜಿ ನಾವು ಇವರಿಗೆ ಮಾಡೀವಿ. ಅದನ್ನು ಪಾರ್ಟಿಗೆ ಹಚ್ಚಲಕತ್ತಾರೆ ಇವರು. ಪಾರ್ಟಿಗೆ ಹಚ್ಚೋದು ತಪ್ಪ. ಯಾರು ಯಾರು ಪ್ರಿಯಾಂಕ್ ಖರ್ಗೆ ಅವರು ಸಂಬಂಧ ಬೀಳಲ್ಲ ಇದಕ್ಕೆ, ಗೋನಾಯಕ್ ಅವರು ಸಂಬಂಧ ಬೀಳಲ್ಲ. ಇದು ಪಾರ್ಟಿ ಅಲ್ಲ. ಈ ಪಾರ್ಟಿ ಮ್ಯಾಗ ಹಾಕಿ ಇವರು ಹೈಲೈಟ್ ಮಾಡಕತ್ತಾರ, ಅದು ದೊಡ್ಡ ತಪ್ಪದು. ಏನೇ ಇದ್ರೂ ವೈಯಕ್ತಿಕ ನಮ್ಮ ನಮ್ಮ ಇದು ಊರಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಇದ್ರಾಗ ಬರ್ತದೆ ಅದು. ನಾವೆಲ್ಲ ಮೆಂಬರ್ಗಳು ಕೂಡಿ ಮಾಡೀವಿ ಅವರಿಗೆ.
ಏನಂತ ಇದು ಅಪವಾದನೆ ಮಾಡತ್ತಾರ ಅವ್ರ ಮೇಲೆ?
ಅವರು ಇದು ಪಾರ್ಟಿ ವೈದ್ ಹಚ್ಲಕತ್ತಾರೆ, ಕಾಂಗ್ರೆಸ್ ದಳ ಅಂತ ಕೇಸ್ ಹಚ್ಲಕತ್ತಾರ.
ಅವ್ರು ಅವ್ರು ಏನ್ ಮಾಡಿದಾರೆ ಈಗ ಅಪರಾಧ ಏನ್ ಮಾಡಿದಾರಲ್ಲ?
B J P B J P ಅವ್ರು ಬಿ ಜೆ ಪಿದವ್ರಿಗೆ ಮಾಡಿನಂತ ಅವ್ರು ಹೇಳಕತ್ತಾರ. ಬಿ ಜೆ ಪಿ ಅಂತ ಬರಂಗಿಲ್ಲ ಇಲ್ಲಿ.
ಬಿಜೆಪಿದವ್ರು ಏನ್ ಅವ್ರು ಓಟ್ ಹಾಕಿರ್ತಾರ?
ಹಾಂ, ಓಟ್ ಅವ್ರಿಗೆ ಹಾಕ್ಯಾರ ಅಂತಾರ.
ಅವ್ರ ಚೆನ್ನಾಗಿರ್ಬೇಕು.
ಆಯಿತು, ಸ ಸಹಕಾರಿ ಡಿ ಸಿ ಸಿ ಬ್ಯಾಂಕಿನ ಪ್ರತಿನಿಧಿ ಬಂದ ಅವರಿಗೆ ಹಾಕ್ಯಾರ ಅಂತ ಅವ್ರು ಹೇಳ್ತಾರ. ಅವ್ರಿಗೆ ಅವ್ ಈಗ ಇದು ಇದು ಅದ ಗುಪ್ತ ಮತದಾನ ಅದ. ಗುಪ್ತ ಮತದಾನದಾಗ ಯಾರು ಯಾರಿಗೆ ಹಾಕ್ಯಾರ ಅಂಬೋದು ಗೊತ್ತಾಗಂಗಿಲ್ಲ. ಯಾ ಅವ್ರು ಅವ್ರವ್ರ ವೈಯಕ್ತಿಕ ಅವ್ರವ್ರು ಯಾರಿಗೆ ಇಷ್ಟ ಬೇಕಾಗಿರ್ತೋ ಅವ್ರಿಗೆ ಹಾಕಿರ್ತಾರೆ.
ಮತ್ತ ಅವ್ರು ಹೆಂಗ್ ಹೇಳ್ತಾರೆ ಇವ್ರು ಬಿಜೆಪಿ ಹಾಕ್ಯಾರ ಅಂತ ಹೇಳಿ?
ಅವರು ಅವು ಅವ್ರಿಗೆ ಬಿಟ್ಟಿದ್ದದು, ನಾವ್ ಹೆಂಗೆ ಹೇಳಮ್ರಿ ಅದು? ಅವ್ರು ಇವರಿಗೆ ಹಾಕ್ಯಾರ ಅಂತ ಟಾರ್ಗೆಟ್ ಮಾಡ್ತಾರಂದ್ರೆ ಹಂಗೆ ನಾವು ನಾ ಅವ್ರ ಪಾರ್ಟಿದವನೇ ನಮ್ಗೆ ಹಾಕ್ಯಾನಂತ ನಾವು ಹೇಳಕತ್ತೀವಿ. ಅವರು ಅವ್ರ ಪಾರ್ಟಿದವ್ರು ಹಾಕ್ಯಾರ ನಮಗೆ, ನಮ್ಗೆ ಹೇಳಿ ಕೇಳಿನೇ ಹಾಕ್ಯಾರ ಅವ್ರು.
ಅಂದ್ರೆ ಇವರು ಆಲ್ರೆಡಿ ಕಾಂಗ್ರೆಸ್ ಅದಾರ, ಇವ್ರು ಬಿಜೆಪಿಗೆ ವೋಟ್ ಮಾಡೋದು ಇವ್ರ ಹೆಸರು ಕೆಡ್ಸೋದು ಅಂತ ಹೇಳಿ ಏನ್ ಪ್ರೆಸ್ ಮೀಟ್ ಮಾಡಿದಾರೆ?
ಕಾಂಗ್ರೆಸ್ಸರ ಕೆಡ್ಸ ಉದ್ದೇಶದಿಂದ ಇವರು. ಹಾಂ,
ಏನ್ ಅವ್ರ ಹೆಸರು ಯಾರು ಮಾಡಿದ್ರು ಅಪ್ಪ?
ಇದು ಸೈಯದ್ ಅಕ್ಬರ್ ಹುಸೇನಿ ಮತ್ತು ಉಮಾಪತಿ ಪಾಟೀಲ ಏನ್ರಿ ಸ ಅಕ್ಬರ್ ಹುಸೇನಿ ಕಾಂಗ್ರೆಸ್ ಅವರು ಡೈರೆಕ್ಟ್ರು, ಅಲ್ಲಿ ಉಮಾಪತಿ ಪಾಟೀಲ ಅವರು ಡೈರೆಕ್ಟ್ರು.
ಅವ್ರು ಯಾರು?
ಅವರಂತೂ ಪಾರ್ಟಿನೇ ಅಲ್ಲ. ಅವ್ರು ನಿನ್ನೆ ಹೇಳ್ಯಾರ ಅವ್ರು, ನಾ ನಾ ಯಾವ ಪಾರ್ಟಿನೂ ಹತ್ತಂಗಿಲ್ಲ ತತ್ತ ಕೇಸಿ. ಅವ್ರ ಪಾಪ ಖುಲ್ಲ ಇದ್ದಿದ್ದಂಗೆ ಹೇಳಿಬಿಟ್ರು. ಅವ್ರ ಪಾರ್ಟಿ ಯಾಕಡೆ ರೊಕ್ಕ ಬರ್ತಾವ ಆ ಕಡೆ ಕೈ ಹತ್ತಾರ ಅವ್ರು, ಅಂಥ ಮನುಷ್ಯರು ಅವರು.
ಅಂದ್ರೆ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡ್ತಾರೆ.
ಈಗ ನೀವ್ ಏನ್
ಉದ್ದೇಶಪೂರ್ವಕವಾಗಿ ಇವರು ಇದನ್ನೆಲ್ಲ ಮಾಡ್ಯಾರ ಅವರು. ಇದು ತಪ್ಪದು ನಮಗೆ ಕೇಳೋದು.
ನೀವ್ ನೀವ್ ಏನ್ ಹೇಳಕ್ ಹೊರಟಿರಿ ಈಗ ಪತ್ರಿಕಾಗೋಷ್ಠಿ ಮುಖಾಂತರ?
ಈಗ ಇದು ಮಾಡಿದ್ದು ಅವರು ಅವರು ಆಪಾದನೆ ಮಾಡೋದು ತಪ್ಪು.
ಯಾರು?
ಇದರ ಅಕ್ಬರ್ ಹುಸೇನಿ ಮಾತಾಡೋದು ತಪ್ಪು. ಯಾಕಂದ್ರೆ ಅವ್ರ ಮಗನೇ ಖುದ್ದ ಬಿ ಜೆ ಪಿ ಹೆಂಡವ್ರದಾಗನ, ಅವ್ರ ಮನ್ಯಾಗೆ ಎಲ್ಲ ನಡೀತದ. ಮತ್ತು ಈ ಮಾಡೋದು ಏನೇ ವರ್ಕ್ ಇದ್ದರೂ ಅಕ್ ಅವ್ರ ಮಗ ಫೈಮ್ನೇ ಮಾಡ್ತಾನೆ.
ಇದು ಆಗಿನ ಘಟನೆ ಎಲ್ಲಿ?
ಇಟ್ಟಿಟ್ಕೊಂಡು ಇದು ಕಾಂಗ್ರೆಸ್ದವ್ರೆ.
ಇದು ಆಗಿನ ಘಟನೆ ಎಲ್ಲಿ?
ಊರಲ್ಲಿ ನಂದೂರ್ ಬಿ.
ಯಾವ ಊರು?